ಭಾರತೀಯ ಸೇನೆ ಉಗ್ರರ ನೆಲೆಗಳನ್ನು ಗುರಿಯಾಗಿಟ್ಟು ದಾಳಿ ಮಾಡಿದೆ. Operation Sindoor ಮೂಲಕ ಉಗ್ರರಿಗೆ ಗುಂಡಿನ ಉತ್ತರ ನೀಡಲಾಗಿದೆ. ದೇಶದ ಹೆಮ್ಮೆಯ ಸೈನಿಕರಿಗೆ ಉಡುಪಿಯಲ್ಲಿ ಗರ್ವ ತೋರಿಸಿ ಉಡುಪಿ ಜಿಲ್ಲಾ ನಾಗರಿಕ ಸಮಿತಿ ಟ್ರಸ್ಟ್ ವತಿಯಿಂದ ಅಭಿನಂದಿಸಲಾಯಿತು. ಉಡುಪಿ ಜಿಲ್ಲಾ ನಾಗರಿಕ ಸಮಿತಿ ಜೊತೆ ಸಾರ್ವಜನಿಕರು, ವಿದ್ಯಾರ್ಥಿಗಳು ಕೈಜೋಡಿಸಿದ್ದು, ಇಪ್ಪತ್ತು ಅಡಿ ಉದ್ದದ ಹದಿನಾಲ್ಕು ಅಡಿ ಅಗಲದ ಬೃಹತ್ ಧ್ವಜವನ್ನು ಹಿಡಿದು ಜನ ಸಂಭ್ರಮಿಸಿದರು. ಬೃಹತ್ ಧ್ವಜಕ್ಕೆ ಹೂವಿನ ಮಳೆಗೈದು ಉಡುಪಿಯ ಸಂಸ್ಕೃತ ಕಾಲೇಜು ಚಿತ್ತರಂಜನ್ ಸರ್ಕಲ್ನಲ್ಲಿ ಸಂಭ್ರಮಾಚರಣೆ ನಡೆಸಲಾಯಿತು. ಜಿಲ್ಲಾ ನಾಗರಿಕ ವೇದಿಕೆ ಬೃಹತ್ ತಿರಂಗ ಸಿಹಿತಿಂಡಿ ವ್ಯವಸ್ಥೆ ಮಾಡಿತ್ತು.
ಹತ್ಯೆಕಾಂಡ ವಿರುದ್ಧ ರಾತ್ರೋರಾತ್ರಿ Operation Sindoor ದ ಹೆಸರಲ್ಲಿ ಕಾರ್ಯಾಚರಣೆಯು ನಮ್ಮ ಭಾರತ ಸರ್ಕಾರ ಮಾಡ್ತಿದೆ. ನಾವು ಇಲ್ಲಿ ವಿಶೇಷವಾಗಿ ನಾವು ಇವತ್ತು ಭಾರತದ ಒಂದು ಧ್ವಜವನ್ನು ಯಾರಿ ಕೈಯಲ್ಲಿ ಹಿಡಿದುಕೊಂಡು ಸೇನೆ ಭಾರತ ಸೇನೆಗೆ ನಾವು ಗೌರವವನ್ನು ಕೊಡುವಂಥ ಮೂಲಕ ನಾವು ಇಲ್ಲಿ ಆಚರಣೆ ಮಾಡಿದ್ದೇವೆ. ಅದಕ್ಕೆ ಹೂಹಾರವನ್ನು ಹಾಕಿಸಿ, ಅದು ಅಲ್ಲದೆ ನಾವು ಮೆರವಣಿಗೆಯಲ್ಲಿ ಜಯಕಾರವನ್ನು ಕೂಗಿಕೊಂಡು ನಾವು ಇಲ್ಲಿ ಇಲ್ಲಿ ನಾವು ಒಳ್ಳೆ ರೀತಿಯಲ್ಲಿ ಆಚರಣೆ ಮಾಡಿದ್ದೇವೆ. ಸೈನಿಕರಿಗೆ ನಾವು ಬೆಂಬಲ ಕೊಟ್ಟು ನಾವು ಇಲ್ಲಿ ಬಹಳ ವಿಶೇಷವಾಗಿ ನಾವು ಆಚರಣೆಯನ್ನು ನಾವು ಇಲ್ಲಿ ಮಾಡಿದ್ದೇವೆ ಅಂತ ಹೇಳಿ ಬಯಸ್ತೇನೆ. ಅದು ಅಲ್ಲದೆ ಎಲ್ಲರಿಗೂ ಕೂಡ ಸಿಹಿ ತಿಂಡಿಯನ್ನು ಹಂಚುವ ಕಾರ್ಯಕ್ರಮವನ್ನು ನಾವು ಕೂಡ ಇವತ್ತು ಹಮ್ಮಿಕೊಂಡಿದ್ದೇವೆ.
ಎಷ್ಟುದ್ದದ ಫ್ಲಾಗ್ ಅನ್ನು
ಇದು ಇಪ್ಪತ್ತು ಬೈ ಹದಿನಾಲ್ಕರ ಪ್ಲಾ ಅಂತಾರಾಷ್ಟ್ರೀಯ, ಇದು ನಮ್ಮ ಭಾರತದಲ್ಲಿ ಅತಿ ದೊಡ್ಡ, ಅಂದರೆ ಮಾಡುವಂಥದ್ದು ಮಾಡ್ತಾರೆ, ಅತಿ ದೊಡ್ಡ ಫ್ಲಾಗ್ ಕೆಂಪು ಕೋಟೆಯಲ್ಲಿ ಇರುವಂಥ ಅತಿ ಗಾತ್ರದ ಫ್ಲಾಗ್ಗೆ ನಾವು ಇವತ್ತು ಆಚರಣೆ ಮಾಡಿದ್ದೇವೆ.
Thank
ಒಂದು ಉಗ್ರರ ದುಷ್ಕೃತ್ಯದ ವಿರುದ್ಧ ಒಂದು ದಿಟ್ಟವಾದ ಕ್ರಮವನ್ನು ಸೇನೆ ಕೈಗೊಂಡಿದೆ. ಆ ಆ ಹಿನ್ನೆಲೆಯಲ್ಲಿ ಯಾವ ತರದ ಕಾರ್ಯಕ್ರಮವನ್ನು ಮಾಡ್ತಾ ಇದೆ?
ಈಗ ನಾವು ನಿನ್ನೆ
ಸೈನಿಕರಿಗೆ
ಗೌರವ ಹಾಗೆ ಎಲ್ಲವನ್ನು ಕೊಟ್ಟು ಬಹಳಷ್ಟು ಉತ್ಸಾಹವನ್ನು ಕೊಡುವಂಥ ಎಲ್ಲ ಈ ನಮ್ಮ ಇದರಲ್ಲಿ ವಿದ್ಯಾರ್ಥಿಗಳು.
ಉಗ್ರ ಶಿಬಿರಗಳ ಮೇಲೆ ಭಾರತೀಯ ಸೇನೆ ನಡೆಸಿದ ಸ್ಟ್ರೈಕ್ ಬಗ್ಗೆ ಸಾರ್ವಜನಿಕರು ಹೆಮ್ಮೆ ವ್ಯಕ್ತಪಡಿಸಿದ್ದಾರೆ. ಉಗ್ರರ ಅಡಗುದಾಣಗಳ ಮೇಲಿನ ಮಿಲಿಟರಿ ದಾಳಿಗೆ ಉಡುಪಿ ಜನ ಪ್ರಶಂಸೆ ವ್ಯಕ್ತಪಡಿಸಿದರು. ಭಾರತವನ್ನು ಕೆಣಕಿದ್ರೆ ತಕ್ಕ ಉತ್ತರವಿದೆ ಎಂಬುದನ್ನು ಸೇನೆ ನೀಡಿದೆ. ದೇಶ ಒಗ್ಗಟ್ಟಾಗಬೇಕು ಎಂದು ಗೃಹಿಣಿಯರ, ಉದ್ಯೋಗಿಗಳು ಹೇಳಿದ್ದಾರೆ. ಎಲ್ಲಾ ಜಾತಿ ಧರ್ಮೀಯರು ದೇಶದ ಏಕತೆಯ ಜೊತೆ ನಿಲ್ಲಬೇಕು ಎಂದು ಅಭಿಪ್ರಾಯಪಟ್ಟರು.